ಕೆಬಿ ಅಧಿಕಾರಿಗಳಿಗೆ, ಕೆಬಿ ಅಧಿಕಾರಿಗಳಿಗೆ, ಕೆಬಿ ಜೈಗೆ, ಕೆಡಬಲಿಗೆ, ಲೈನ್ಮ್ಯಾನ್ಗಳಿಗೆ.
ಅಬ್ದುಲ್ ಹಕೀಂ, ಕಳ್ಳೇರಿ ಗ್ರಾಮ ಪಂಚಾಯತಿ ಅಧ್ಯಕ್ಷರು. ಗೋರಿಮಠ ಮತ್ತು ಬಳಗೊಪ್ಪೆ 8 ದಿನ ಆಗಿದೆ TC ಹೋಗಿ. ಆದರೂ ಅಧಿಕಾರಿಗಳಿಗೆ ನಾವು ಫೋನ್ ಮಾಡಿ ಕರೆಯನ್ನು ಮಾಡಿ ತಿಳಿಸಿದ್ರು ಅವರು ಸ್ಪಂದಿಸ್ತಾ ಇಲ್ಲ. ಬೇರೆ ರೀತಿ ಉಡಾಫೆ ಉತ್ತರಗಳನ್ನು ಕೊಡ್ತಾರೆ. ನಾವು ಪ್ರೊಟೆಸ್ಟ್ ಮಾಡ್ತೀವಿ ಅಂದರು ಮಾಡ್ಕೊಳ್ಳಿ ಅಂತಾರೆ. ಅಲ್ಲಿ ಆನೆ ಗಲಾಟೆ ಇದೆ ನಮ್ಮ ಸುತ್ತಮುತ್ತಲಲ್ಲಿ. ಕಳ್ಳೇರಿ ಗ್ರಾಮ ಪಂಚಾಯತಿ ಕೆಲವು ಗ್ರಾಮಗಳಲ್ಲಿ ಕತ್ಲೆ ಗ್ರಾಮಗಳು ಆಗಿರ್ತವೆ. ನಮಗೆ ನೀರಿಲ್ಲ, ಕುಡಿಯೋ ನೀರಿನ ಸಮಸ್ಯೆ ಆಗಿರೋದ್ರಿಂದ ಇವರು ಉಡಾಫೆ ಉತ್ತರ ಕೊಡ್ತಾ ಇದ್ದಾರೆ. ಇದಕ್ಕೆ ಸಚಿವರಾದಂತಹ ಕೆ ಜಾರ್ಜ್ ಅವರು ಇದಕ್ಕೆ ನಮ್ಮ ಬೇಲೂರು ತಾಲೂಕು ಮಲೆನಾಡು ಭಾಗದಲ್ಲಿ ಇವರು ಗಮನ ಹರಿಸಿ ಇದನ್ನು ಸರಿಪಡಿಸ್ಕೊಡ್ಬೇಕು. ಇಂಥ ಅಧಿಕಾರಿಗಳು, ಭ್ರಷ್ಟ ಅಧಿಕಾರಿಗಳು ಇರೋದ್ರಿಂದ ಜನಸಾಮಾನ್ಯರಿಗೆ ತುಂಬ ತೊಂದರೆ ಆಗಿರ್ತದೆ. ಇದನ್ನು ಸರಿಪಡಿಸ್ಬೇಕು ತಕ್ಷಣವೇ. ಇದನ್ನು ಕ್ರಮ ಕೈಗೊಳ್ಳಬೇಕು. ಇಲ್ಲ ಅಂದರೆ ಉಗ್ರ ಹೋರಾಟವನ್ನು ಮುಂದೆ ಮಾಡ್ತೀವಿ.